ನಾನ್ಯಾರು ನೀನ್ಯಾರು, ನಂದೇನು ನಿಂದೇನು, ಏತಕ್ಕೆ ಈ ಅನುಬಂಧ? ನಾನ್ಯಾಕೆ ಹುಡುಕಿದೆ ನಿನ್ನನ್ನು ಕೆನಕಿದೆ, ಉತ್ತರ ಸಿಗದ ಪದಬಂಧ. ಮಾಯೆ ಜಗದಳು ಮಾಯೆ ನನ್ನಳು, ಛಾಯೆ ನಿನದೇ ಕಣ್ತುಂಬ. ರಾಗ ಸ್ವರದಲ್ಲಿ ಓಘ ಮನದಲ್ಲಿ, ವೇಗ ಬದುಕಲಿ ನಿನ್ನಿಂದ. ಯೌವನ ಮೆರೆದಿದೆ ಹಠವೊಂದು ಮಾಡಿದೆ, ಬೆಳೆಸುತ್ತ ನಿನ್ನೊಡನೆ ಸಂಬಂಧ. ಪ್ರೀತಿಯು ಹುಟ್ಟಿದೆ ಪ್ರೇಮವು ಕಟ್ಟಿದೆ, ಪ್ರಣಯದ ಕನಸು ಒಲವಿಂದ. ಪ್ರೀತಿಸಿ ಪ್ರೀತಿಸೆ ಪ್ರೇಮಿಸಿ ಪ್ರೇಮಿಸೆ, ಒಪ್ಪಿಕೋ ನನ್ನ ಮನದಿಂದ. ಒತ್ತಾಯ ನಿನಗಿಲ್ಲ ಒಪ್ಪಿಗೆ ಎರಚಿಲ್ಲ, ಒಪ್ಪಿದರೆ ನಿನ್ನ ಬಾಳು ಚಂದ. ನನ್ನ ಸುಖವು ನಿನಗಿರಲಿ ನಿನ್ನ ಸುಖವು ನನಗಿರಲಿ, ದುಃಖವು ಹಂಚೋಣ ಧೃತಿಯಿಂದ. ಸಲಿಗೆಯು ಸವಿತರಲಿ ಸೊಗಸಾದ ಮನೆಯಿರಲಿ, ಸಂತೋಷ ಹಂಚೋಣ ಖುಷಿಯಿಂದ. ಇರುವಷ್ಟು ದಿನವೆಲ್ಲ ಇರಬೇಕು ನೆನಪೆಲ್ಲ, ಕೂಡಿದರೂ ದೂಡಿದರೂ ಕಾಲದಿಂದ. ಬಿಡಬೇಕು ನಾನಿನ್ನ, ಬಿಡಬೇಕು ನೀನನ್ನ, ಬಿಡಬೇಕು ಎಲ್ಲವನು ಸಾವಿನಿಂದ. ಸತ್ತರು ಚಿತೆಯಾಗಿ ಹಸಿರು ಹಸಿರ ಲತೆಯಾಗಿ, ನೆನಪಿಡಲಿ ಈ ಜಗವು ಜೊತೆಯಾಗಿ. ನಕ್ಷತ್ರ ನಾವಾಗಿ ಪ್ರೀತಿಗೆ ಹೂವಾಗಿ, ಮೆರೆಯೋಣ ಸುಂದರ ಕಥೆಯಾಗಿ, ಮೆರೆಯೋಣ ಸುಂದರ ಕಥೆಯಾಗಿ.